ಜೊತೆಗೂಡಿ ಕೆಲಸ ಮಾಡಿರ್ತಕ್ಕಂಥವ್ರು. ನಮಗಿಂತಲೂ ಅವರು ಮೊದಲೇ ರಾಜಕಾರಣದಲ್ಲಿ ದೇವೇಗೌಡರ ಜೊತೆ ತೊಡಗಿಸ್ಕೊಂಡಿರ್ತಕ್ಕಂಥವ್ರು ಹಲವಾರು ಜನ ಇದ್ದೀರಿ. ಅದರಿಂದ ಮತ್ತೆ ಮುಂದಿನ ದಿನಗಳು ಹೆಗ್ಗಡದೇವನ ಕೋಟೆನಲ್ಲಿ ಯಾವುದೇ ಸಮಸ್ಯೆಗೆ ಅವಕಾಶ ಕೊಡದೆ ಮತ್ತೆ ಸದ್ಯದಲ್ಲೇ ಕೃಷ್ಣ ನಾಯಕ್ ಅವರ ನೇತೃತ್ವದಲ್ಲೇ ನಮ್ಮ ಮುಖಂಡರೆಲ್ಲ ಸೇರಿ ಚಿಕ್ಕಣ್ಣ ಅವರನ್ನು ಜೊತೆಗೂಡಿ, ಚಿಕ್ಕಣ್ಣ ಅವ್ರ ಮಗ ಜಯಪ್ರಕಾಶ್ ಅವರು ಜೊತೆಗೂಡಿ ಈಗಾಗಲೇ ಒಂದು ಸುತ್ತಿನ ಮಾತುಕತೆ ಆಗಿದೆ. ಎಲ್ಲ ಅವ್ರು ನಮ್ಮ ಲೀಡರ್ಗಳು ಮಾತಾಡಿದ್ದಾರೆ. ನರಸಿಂಹೇಗೌಡರು ಸಹ ಜವಾಬ್ದಾರಿ ತಗೊಂಡು ಯಾವುದೇ ಗೊಂದಲ ಆಗಬಾರದು ಅಂತ ಹೇಳಿ. ಏನಣ್ಣ ಇದು ಹೊಡಿತಿದೀಯಾ? ಬೇಡವಾ ಇದು? ಆ ಫ್ಯಾನ್ ಆಫ್ ಮಾಡು.
ಅಲ್ಲಿ ಯಾರು ಮಾತಾಡಬೇಡ್ರಿ ಅಣ್ಣ.
ಬಾಲಿಟ್ರಿ ಇದು ಯಾಕೆ ಲೇಟಾಗಿ ಬರ್ತಾ ಇದೆಯಾ? ಅದರಿಂದ ಯಾವುದೇ ಸಮಸ್ಯೆ ಇಲ್ಲದೆ ಕೃಷ್ಣ ನಾಯಕ್ ಅವ್ರ ನಾಯಕತ್ವದಲ್ಲೇ ಮುಂದಿನ ಚುನಾವಣೆ ನಡೆಯತಕ್ಕಂಥದ್ದಕ್ಕೆ ತೀರ್ಮಾನಗಳು ಈಗೇನು ಮಾಡಿದ್ದಾರೆ. ಹೆಗ್ಗಡದೇವನ ಕೋಟೆಯಲ್ಲಿ ಚಿಕ್ಕಣ್ಣ ಅವರು, ನರಸಿಂಹೇಗೌಡರು ಮತ್ತು ನಮ್ಮ ಪಕ್ಷದ ಹಲವಾರು ಮುಖಂಡರು ಏನಿದ್ದಾರೆ, ಎಲ್ಲರ ಒಂದು ನಾಯಕತ್ವದಲ್ಲೇ ಒಂದು ಬೃಹತ್ ಸಭೆಯನ್ನ ದಿನಾಂಕ ನಿಗದಿ ಮಾಡಿ ಹೇಳ್ತೀವಿ. ಆ ಸಂದರ್ಭದಲ್ಲಿ ಒಂದು ದೊಡ್ಡ ಸಭೆ ಮಾಡಿ ಅಲ್ಲಿ ಅಧಿಕೃತವಾಗಿ ನಾವು ಕೃಷ್ಣ ನಾಯಕ್ ಅವ್ರನ್ನ ನಾವು ಪಕ್ಷದಲ್ಲಿ ಸೇರ್ಪಡೆ ಮಾಡತಕ್ಕಂಥಕ್ಕೆ ನಾನೇ ಇವತ್ತು ಅವರಿಗೆ ಇವತ್ತು ಅಧಿಕೃತವಾಗಿ ನಾನು ಬೆಂಗಳೂರಲ್ಲಿ ಇರ್ತೇನೆ, ಬಂದು ಸಾಂಕೇತಿಕವಾಗಿ ಸೇರಿ ನಂತರ ಅಲ್ಲೊಂದು ಸಭೆ ಮಾಡೋಣ ಅಂತಕ್ಕಂಥ ಹೇಳಿದೆ. ಅದರ ಮೇಲೆ ಬಂದರು. ಇಲ್ಲೇ ನಾವೇನು ಎಲ್ಲರಿಗೂ ನಿಮಗೆ ಇಲ್ಲಿರೋರೆಲ್ಲ ನಮ್ಮ ಅಭಿಮಾನಿಗಳೇ, ದೇವೇಗೌಡರ ಅಭಿಮಾನಿಗಳೇ. ಸ್ವಲ್ಪ ಮಧ್ಯದಲ್ಲಿ ನಾನು ಹೇಳದಂಥ ರೀತಿಯಲ್ಲಿ ಕಳೆದ ಚುನಾವಣೆಯಲ್ಲಿ ಕೆಲವರು ಕೃಷ್ಣ ನಾಯಕ್ ಅವರ ಜೊತೆ ಹೋದ್ರಿ, ಕೆಲವರು ಇಲ್ಲಿ ಕೆಲಸ ಮಾಡ್ತಾರೆ. ಇಲ್ಲಿ ಎಲ್ಲರೂ ನಾನು ಸ್ವಾಗತ ಕೋರಿ ಪಕ್ಷಕ್ಕೆ ಸೇರ್ಪಡೆ ಅವಶ್ಯಕತೆ. ನಿಮ್ಮ ಪಕ್ಷ ಇದು, ನೀವುಗಳೇ ಬೆಳೆಸಿರೋ ಪಕ್ಷ ಇದು. ಅದರಿಂದ ಅಧಿಕೃತವಾಗಿ ಇವತ್ತೇನು ಕೃಷ್ಣ ನಾಯಕ್ ಅವರು ಸೇರ್ತಾ ಇದ್ದಾರೆ, ಒಂದು ಯಾವುದೇ ಗೊಂದಲಕ್ಕೆ ಅವಕಾಶ ಕೊಡಬೇಡಿ. heggadadevana kote ಮುಂದಿನ ಚುನಾವಣೆಯಲ್ಲಿ ಮೊದಲನೇ ಕ್ಷೇತ್ರ ಘೋಷಣೆ ಆಗ್ತಕ್ಕಂಥದ್ದು heggadadevana kote ಅಂತಕ್ಕಂಥ ನಾನು ಹೇಳ್ತೀನಿ. ಆ ನಿಟ್ಟಿನಲ್ಲಿ ನೀವೆಲ್ಲ ಕೆಲಸ ಮಾಡಿ ಅಂತಕ್ಕಂಥ ಮನವಿ ಮಾಡ್ತೀನಿ. ಎಲ್ಲರಿಗೂ ನನ್ನ ಹೃದಯ ತುಂಬಿದ ಸ್ವಾಗತ ಕೋರ್ತೀನಿ. ಕೃಷ್ಣ ನಾಯಕ್ ಅವರು ಮಾತ್ರ ಒಂದು ಸಾಂಕೇತಿಕವಾಗಿ ಅದು ಮರಳಿ ಮನೆಗೆ ಬರ್ತಾವೆ, ಹೊಸದಾಗಿ ಪಕ್ಷಕ್ಕೆ ಸೇರ್ಪಡೆ ಆಗುತ್ತೆ. ಎಲ್ರಿಗೂ ಒಳ್ಳೇದಾಗಲಿ. ನಾನು ಅದು ದೊಡ್ಡವ್ರದ್ದು ಕಾರ್ಯಕ್ರಮ ಇದೆ 1:30ಗೆ, ಅದಕ್ಕೋಸ್ಕರ ಸ್ವಲ್ಪ ಹರಿಬರಿ ಆಯಿತು. ನಾನು ಮಂಡ್ಯ ಹೋಗಿ ಈಗ ಮಂಡ್ಯದಿಂದ ಈಗ ಬರ್ತಾ ಇದ್ದೀನಿ ಇಲ್ಲಿಗೆ. ಅದರಿಂದ ನೀವು ಎಲ್ಲ ಅಲ್ಲಿ ಬಂದಾಯ್ತು, ಊಟದ ವ್ಯವಸ್ಥೆ ಇರಬೇಕೇನೆಲ್ಲ ಊಟ ಮಾಡಿ ಆಮೇಲೆ ನೀವು ದೊಡ್ಡವ್ರ ಕಾರ್ಯಕ್ರಮಕ್ಕೆ ಬಂದ್ರೆ ಎಲ್ಲ ಕಾರಲ್ಲಿ ಬಂದಿದ್ದೀರಿ. ಈಗ ನಮ್ಮ ಸಿಂಧು ನಮ್ಮ ಜಗಜೀವನರಾಮ ಸಮುದಾಯ ಭವನ ಇದೆ, ಇಲ್ಲಿ ನಮ್ಮ ಇದು ರೋಡು ಸುಮ್ಮನೆ ಸರ್ಕಲ್ ಅಡ್ರೆಸ್ ಕೊಡ್ತಾರೆ ಅವರು. ಓಕೆ, ಎಲ್ಲರೂ ಒಳ್ಳೇದಾಗಲಿ ಅಣ್ಣ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.